ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಸಾಹಿತ್ಯ ಕಣಜ ಮಾಲಿಕೆಯಲ್ಲಿ ಆಯ್ದ ಕೆಲ ಕಾದಂಬರಿಗಳು, ಕಥೆಗಳು ನಿಮಗಾಗಿ ಪ್ರಸಾರವಾಗುತ್ತಿವೆ. ಮಂಗಳವಾರ, ಗುರುವಾರ ಹಾಗೂ ಶನಿವಾರಗಳಂದು ಚಾಚೂ ತಪ್ಪದೆ ವೀಕ್ಷಿಸಿ.
ಎಂದ. ಆಕಸ್ಮಿಕ 082 ಬರುತ್ತೇಳಿ, ಬರದೆ ಎಲ್ಲಿ ಹೋಗುತ್ತೆ? ಊರಿಗೆ ಬಂದೋಳು ನೀರಿಗೆ ಬರೋಲ್ವೇ? ನಿಧಾನವಾಗಿ ಬರಲಿ, ಈಗೇನು ಅವಸರ ಎಂದ ವ್ಯಾಸರಾಯ ನಿಸ್ಸಂಕೋಚವಾಗಿ ಮೂರ್ತಿಯ ಸಿಗರೇಟು ಪೆಟ್ಟಿಗೆಗೆ ಕೈ ಹಾಕಿ ಅದನ್ನು ನೋಡಿ ಏಕೋ ಮೂರ್ತಿಗೆ ನಗು ಬಂತು. 14 ಆನಂದಾಪುರ. ಆನಂದಾಪುರ. ಕೈಯಲ್ಲಿ ಕೆಂಪು ದೀಪ ಹಿಡಿದ ಪೋರ್ಟರು ಕೂಗಿ ಹೇಳಿದ. ನಿಲ್ದಾಣದ ಬಳಿಗೆ ಬರುವ ವೇಳೆಗೆ ವೇಗ ಕಡಿಮೆಯಾದ ರೈಲು ಅಷ್ಟು ದೂರ ಬಂದ ಆಯಾಸಕ್ಕೆಂಬಂತೆ ಬುಸುಗರೆಯುತ್ತಾ ನಿಂತಿತು. ಮೂರ್ತಿ ಹಾಗೆ ನಿಲ್ದಾಣದತ್ತ ಇಣುಕಿ ಹಾಕಿದ. ಸ್ಟೇಷನ್ ಮಾಸ್ಟರ್ನ ಕೋಣೆಯಲ್ಲಿ ನಿಲ್ದಾಣದ ಮೇಲೆ ಸೀಮೆಎಣ್ಣೆಯ ದೀಪಗಳು ಉರಿಯುತ್ತಿದ್ದರೂ ನಿಲ್ದಾಣದಲ್ಲಿ ಸಾಕಷ್ಟು ಕತ್ತಲೆ ತುಂಬಿತ್ತು. ಆ ನಿಲ್ದಾಣದ ಮೇಲೂ ಹೆಚ್ಚು ಜನ ಗದ್ದಲವಿರಲಿಲ್ಲ. ಎಲ್ಲೋ ಒಬ್ಬಿಬ್ಬರು ಪ್ರಯಾಣಿಕರು ಕಾದಿದ್ದರು. ಮೂರ್ತಿಯ ಸಿಗರೇಟನ್ನು ಎಳೆಯುತ್ತಾ ಅವನ ಪಕ್ಕದಲ್ಲಿ ಕುಳಿತಿದ್ದ ವ್ಯಾಸರಾಯ ರೈಲು ನಿಂತ ಬಳಿಕ ಎದ್ದು ಮೈಮುರಿದು ಕೂತು ಕೂತು ಕಾಲು ಜೋಮು ಹಿಡಿದು ಹೋಗಿದೆ, ಹಾಗೆ ಕಾಲಾಡಿಸಿಕೊಂಡು ಬತ್ತೀನಿ ಎಂದು ಹೇಳಿ ಗಾಡಿಯಿಂದ ಕೆಳಗಿಳಿದು ಹೋದ. ಒಂದು ಗಳಿಗೆ ವ್ಯಾಸರಾಯನೂ ತನ್ನ ಸೀಟಿನ ಮೇಲೆ ತಾನು ಹಾಸಿದ ಹಾಸಿಗೆಯ ಮೇಲೆ ಕುಳಿತಿದ್ದುದರಿಂದ ಮಂಡಿ ಮುದುರಿ ಕುಳಿತುಕೊಳ್ಳಬೇಕಾಗಿ ಬಂದಿದ್ದ ಮೂರ್ತಿಗೆ ತಾನು ವ್ಯಾಸರಾಯನ ಹಾಗೆ ಒಂದು ಗಳಿಗೆ ಇಳಿದು ಕಾಲಾಡಿಸಿಕೊಂಡು ಬಂದರೆ ವಾಸಿ ಎಂದೇ ತೋರಿತು. ಆದರೆ ಏಕೋ ಅದು ಬೇಕಾಗಲಿಲ್ಲ. ಅದರ ಬದಲು ವ್ಯಾಸರಾಯ ಇಲ್ಲದಿರುವಾಗ ಅವಕಾಶ ಸಿಕ್ಕಷ್ಟು ಹೊತ್ತು ಎದುರಿಗೆ ಕುಳಿತ ಹೆಣ್ಣನ್ನು ಯಾವ ಆತಂಕವೂ ಇಲ್ಲದೆ ಕಣ್ಣ ತುಂಬ ನೋಡುತ್ತಾ ಕುಳಿತಿರುವುದು ಕತ್ತಲು ಕವಿದ ನಿಲ್ದಾಣದಲ್ಲಿ ತಿರುಗುವುದಕ್ಕಿಂತ ಉತ್ತಮವಾದದ್ದು ಎನಿಸಿತು. ಹಾಗೆಂದುಕೊಂಡು ಅದುವರೆಗೂ ಸೀಟಿನ ಮೇಲೆ ಮುದುರಿಕೊಂಡಿದ್ದ ಆಕಸ್ಮಿಕ ಕಾಲನ್ನು ಚಾಚಿ ಮೈಮುರಿದು ಸರಿಯಾಗಿ ಕುಳಿತುಕೊಂಡ. ತನ್ನಷ್ಟಕ್ಕೆ ತಾನೇ ಅವನ ದೃಷ್ಟಿ ಆಕೆಯತ್ತ ಹರಿಯಿತು. ತನ್ನತ್ತಲೇ ನೋಡುತ್ತಿದ್ದ ಅವನ ನೋಟದಿಂದ ಆಕರ್ಷಿತಳಾದವಳಂತೆ ಆಕೆಯು ತನ್ನ ದೃಷ್ಟಿಯನ್ನು ಮೂರ್ತಿಯು ತಿರುಗಿಸಿದಳು. ಇಬ್ಬರ ವಾದಂತಾಯಿತು. ನೋಟಗಳು ಕಲೆತಾಗ ಓ ಮೂರ್ತಿಗೆ ರೋಮಾಂಚ ದೃಷ್ಟಿ ಸಂಗಮವಾದ ಗಳಿಗೆಯಲ್ಲಿ ಹೃದಯದಲ್ಲಿ ಮೂಡಿಬಂದ ಆಕೆಯನ್ನು ಮಾತನಾಡಿಸಬೇಕೆಂಬ ಚಪಲವನ್ನು ತಡೆಯಲಾರದೆ, ನಿಮಗೆ ನಿಮಗೆ ತುಂಬಾ ಬೇಕು ಅಲ್ವೇ ಎಂದು ಇಲ್ಲದ ಧೈರ್ಯ ತಂದುಕೊಂಡು ಕೇಳಿದ. ಬೇಜಾರಾಗಿರ ತಾನು ಕೇಳಿದ ಪ್ರಶ್ನೆಯಲ್ಲಿ ಅನುಚಿತವಾದ ಮಾತು ಏನೂ ಇರಲಿಲ್ಲವಾದರೂ ಮಾತನಾಡಿಸಿದಷ್ಟಕ್ಕೆ ಆಕೆಯ ಮೈ ಮುಟ್ಟಿದಂತಾಗಿ ಅವನ ಎದೆ ದಡದಡಿಸಿ ಧ್ವನಿ ಕಂಪಿಸುತ್ತಿತ್ತು. ಏಕೆ? ಬಹು ಸರಳವಾಗಿ ಪ್ರಶ್ನೆ ಮಾಡಿದಳು ಆಕೆ. ತಾನು ಆಕೆಯನ್ನು ಮಾತನಾಡಿಸಿದಾಗ ಆಕೆ ತನ್ನ ಪ್ರಶ್ನೆಗೆ ಉತ್ತರ ಕೊಡುವಳೆಂಬ ನಿರೀಕ್ಷೆಯಿದ್ದರೂ ಆಕೆ ತನ್ನ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದರಿಂದಲೇ ಮೂರ್ತಿಗೆ ಅಮೃತ ಹೀರಿದಷ್ಟು ಹರ್ಷವಾಗಿ ಅವನ ಮುಖ ಅರಳಿತು. ತಾನು ಆಕೆಯನ್ನು ಪ್ರಶ್ನಿಸುತ್ತಿದ್ದ ಹಾಗೆ ಆಕೆ ಹಿಂದು ಮುಂದು ನೋಡದೆ ಉತ್ತರ ಕೊಟ್ಟಿದ್ದನ್ನು ಕಂಡು ಮೂರ್ತಿಗೆ ಆಕೆ ತಮ್ಮವರ ಮಧ್ಯೆ ಕಾರ್ಗಲ್ಲ ಕೋಟೆಯಂತಿದ್ದ ರಕ್ಷಾರೇಖೆಯನ್ನು ತಾನಾಗಿಯೇ ಕತ್ತರಿಸಿ ತನ್ನ ಸಮೀಪಕ್ಕೆ ಅವನನ್ನು ಆಹ್ವಾನಿಸಿದಂತೆಯೇ ತೋರಿತು. ಆ ಭಾವನೆಯ ಬೆಳಕಿನಲ್ಲಿ ನೋಡಿದಾಗ ಆಕೆ ಹಿಂದೆ ಕಂಡುದಕ್ಕಿಂತಲೂ ಹೆಚ್ಚು ಸುಂದರಿಯಾಗಿ ಕಂಡುಬಂದಳು. ಆಕೆ ತನ್ನ ಪ್ರಶ್ನೆಗೆ ಉತ್ತರ ಕೊಟ್ಟ ಮಹೋಪಕಾರಕ್ಕಾಗಿ ಆಕೆಗಾಗಿ ಬೇಕಾದದ್ದನ್ನು ಮಾಡಬಹುದು ಎಂದೇ ತೋರಿತು. ಏಕೆ ಆಕಸ್ಮಿಕ ಎಂಬ ಮುಗ್ಧ ಸರಳ ಸಹಜ ಪ್ರಶ್ನೆಯ ಎರಡು ಅಕ್ಷರಗಳು ಮೂರ್ತಿಯ ಪಾಲಿಗೆ ತನಗಾಗಿ ಆಕೆಯ ಚೆಂದುಟಿಗಳಿಂದ ತುಳುಕಿದ ಸ್ವಾಗತದ ಮಧುವಿನ ಎರಡು ಹನಿಗಳಂತೆಯೇ ತೋರಿತು. ಆ ಸಂತೋಷದಲ್ಲಿಯೇ ಬೀಗುತ್ತೆ ಆನಂದದ ಅಮಲೇರಿದವನಂತೆ ನಾವು ನಾವು ನಾವಿಬ್ರೇ ಮಾತಾಡ್ತಾ ಇದ್ವಿ, ನಿಮಗೆ ಯಾರು ಜೊತೆ ಇಲ್ಲ ಅಂತ ಎಂದು ಅರಬರೆ ಮಾತನಾಡಿದ. ಮೂರ್ತಿ ಹಾಗೆ ತೊದಲುತ್ತ ಮಾತನಾಡಿದುದನ್ನು ಕೇಳಿ ಆಕೆಗೆ ಆಶ್ಚರ್ಯವಾಗಿರಬೇಕು. ಆ ಆಶ್ಚರ್ಯದ ಬೆಳಕು ಆಕೆಯ ಕಣ್ಣಲ್ಲಿ ಮಿಂಚಿತು. ಒಂದು ಗಳಿಗೆ ಆ ಬೆಳಕು ಅಷ್ಟೇ, ಮರುಗಳಿಗೆಯೋ ಆ ಕಣ್ಣುಗಳು ನಿರ್ಭಾವವಾದವು. ಆರು ಇಲ್ಲಿದೆ ಏನಾಯ್ತು? ಬಹು ಯಾಂತ್ರಿಕವಾಗಿ ಕೇಳಿದಳು ಆಕೆ. ತನ್ನ ಪ್ರಶ್ನೆಗೆ ಆಕೆ ಕೊಟ್ಟ ಉತ್ತರವನ್ನು ಕೇಳಿ ಗಗನದಲ್ಲಿ ವಿಹರಿಸುತ್ತಿದ್ದ ಮೂರ್ತಿ ಇದ್ದಕ್ಕಿದ್ದಂತೆಯೇ ನೆಲಕ್ಕೆ ಕುಸಿದ. ಆ ಉತ್ತರದಿಂದ ಏಕೋ ಅವನಿಗೆ ಬಹು ನಿರಾಶೆಯಾದಂತಾಯಿತು. ನಿಜ, ಕಾದಂಬರಿಯ ನಾಯಕಿ ನಾಯಕನ ಪ್ರಶ್ನೆಗೆ ಆ ರೀತಿ ಉತ್ತರ ಕೊಡುತ್ತಿರಲಿಲ್ಲ. ಆಕೆ ಏನು ಹೇಳುತ್ತಿದ್ದಳೋ ಅಂತೂ ಇಂಥ ನೀರಸವಾದ ಉತ್ತರ ಕೊಡುತ್ತಿರಲಿಲ್ಲ. ಹಾಗಲ್ಲ, ಒಬ್ಬರೇ ಇದ್ದರೆ ಬೇಜಾರಾಗೋಲ್ವೇ? ನಿರಾಶೆಯ ಪಾತಾಳದಾಳಕ್ಕೆ ಇಳಿಯುತ್ತಿದ್ದ ತನ್ನ ಧ್ವನಿಯನ್ನು ಪ್ರಯತ್ನಪಟ್ಟು ಮೇಲಕ್ಕೆ ತಂದು ಕೇಳಿದ ಮೂರ್ತಿ ಅವನ ಆ ಪ್ರಶ್ನೆಯನ್ನು ಕೇಳಿ ಆಕೆ ಮತ್ತಷ್ಟು ಚಕಿತಳಾದಂತೆ ಕಂಡುಬಂದಳು. ಆ ಅಚ್ಚರಿ ತೂಗಿ ತೊನೆಯುತ್ತಿದ್ದ ಧ್ವನಿಯಲ್ಲಿ ಕೇಳಿದಳು, ನಾನೆಲ್ಲಿ ಒಬ್ಬಳೇ ಇದ್ದೆ, ನೀವೆಲ್ಲ ಇದ್ದಿರಲ್ಲ? ತನ್ನ ಪ್ರಶ್ನೆಗೆ ಮರುಪ್ರಶ್ನೆ ಮಾಡಿ ಆಕೆ ಕೊಟ್ಟ ಉತ್ತರವನ್ನು ಕೇಳಿ ಆಕಸ್ಮಿಕ ಮೂರ್ತಿ ನಿರುತ್ತರನಾದ. ಏಕೋ ಆ ಪ್ರಶ್ನೆಯಿಂದ ಆಕೆ ಮೂರ್ತಿ ಬಹು ಪ್ರಯತ್ನ ಪಟ್ಟು ಆರಂಭಿಸಿದ ಸಂಭಾಷಣೆಯ ಸರಪಳಿಯನ್ನು ಕತ್ತರಿಸಿದಂತೆ ತೋರಿತು. ನಿಜ, ಕಾದಂಬರಿಯ ನಾಯಕಿ ಹಾಗೆ ನಾಯಕ ಪ್ರಯತ್ನಪಟ್ಟು ಸಂದರ್ಭ ಸಾಧಿಸಿ ಆರಂಭಿಸಿದ ಸಂಭಾಷಣೆಯನ್ನು ಕೂಡಲೇ ಮುಕ್ತಾಯಗೊಳಿಸುವಂತೆ ಮಾತನಾಡುತ್ತಿರಲಿಲ್ಲ.
ಎಂಥ ಹೊಲಸು ಚಲಚಿತ್ರದ ನಾಯಕಿಯೂ ಹಾಗೆ ಮಾಡುತ್ತಿರಲಿಲ್ಲ. ನಿಜ, ಆಕೆ ನಾಯಕ ತನ್ನನ್ನು ಮಾತಾಡಿಸುವುದನ್ನೇ ಕಾದಿದ್ದು ನಾಯಕನ ಬಗ್ಗೆ ತನ್ನ ಅಚಲ ಅಮರ ಪವಿತ್ರ ಪ್ರೇಮವನ್ನು ವ್ಯಕ್ತಗೊಳಿಸಿ ಅದಕ್ಕೆ ತನ್ನ ತುಟಿಗಳ ಸಾಕ್ಷಿ ಕೊಡುತ್ತಿದ್ದಳು. ಆದರೆ ಈ ಹುಡುಗಿ ಚೆಲುವೆ, ಆದರೆ ಎಷ್ಟು ಅಸಹಜವಾಗಿ ವರ್ತಿಸುತ್ತಾಳೆ. ಈಕೆ ಇಂದಿರಾ, ಓ ಎಷ್ಟು ಸೊಗಸಾದ ಹೆಸರು. ಎಲ್ಲ ಕಾದಂಬರಿಗಳ ಎಲ್ಲ ಚಲಚಿತ್ರ ನಾಯಕಿಯರಂತೆಯೇ ಸಹಜವಾಗಿ ಸ್ವಾಭಾವಿಕವಾಗಿ ವರ್ತಿಸಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು. ಋಷಿ ಕನೆಯಾದ ಶಕುಂತಲಾ ಪಠ್ಯ ಪುಸ್ತಕದ ಪುಟಗಳ ಅಕ್ಷರೋದ್ಯಾನದಲ್ಲಿ ಅವಳನ್ನು ಕಂಡ ನೆನಪು ಕೂಡ ಮುಖವನ್ನು ಮುತ್ತಿದ ದುಂಬಿಯನ್ನು ಓಡಿಸುವ ನೆಪದಿಂದ ಮತ್ತೆ ಮತ್ತೆ ದುಷ್ಯಂತ ಅವನಿಗಿಂತ ತಾನೇನು ಕಡಿಮೆ, ನನ್ನ ನೋಡಿ ತನ್ನ ಪ್ರಥಮ ನೋಟದ ಪ್ರಣಯವನ್ನು ಸಾರಿದ್ದಳು. ಹಾಗಿರುವಾಗ ಇವಳು ಚಲಚಿತ್ರ ತಯಾರಕರ ಏಜೆಂಟ್ನೊಂದಿಗೆ ಚಲಚಿತ್ರರಂಗೆ ಅರ್ಥಾತ್ ತಯಾರಕನ ಶಯ್ಯಾಗೃಹ ಸೇರಲು ಹೋಗುತ್ತಿರುವ ಈ ಹುಡುಗಿ, ನಿಜ, ಇವಳು ಆ ಓದಿದ ನಾಟಕದ ಶಕುಂತಲೆಗಿಂತ ಚೆಲುವೆ. ಈ ಇಂದಿರಾ ಆ ಹೆಸರು ಹಿಡಿದು ಅವಳನ್ನೊಮ್ಮೆ ಕರೆಯಬಹುದಾದರೆ ತನ್ನ ಪ್ರಶ್ನೆಗೆ ಹೀಗೆ ಉತ್ತರ ಕೊಡಬೇಕೇ? ತುಟಿಗಳನ್ನು ವ್ಯರ್ಥಗೊಳಿಸಿ ಇಷ್ಟು ಅಸಹಜವಾಗಿ ಅಸ್ವಾಭಾವಿಕವಾಗಿ, ನಿಜ, ಅವನ ನಿರೀಕ್ಷೆಗೆ ತೀರಾ ವಿರುದ್ಧವಾಗಿ ಪ್ರಶ್ನೆಗೆ ಮರುಪ್ರಶ್ನೆ ಕೇಳಬೇಕೆ? ತನ್ನ ಪ್ರಶ್ನೆಗೆ ಉತ್ತರವಾಗಿ ಆಕೆ ಮಾಡಿದ ಮರು ಪ್ರಶ್ನೆಯನ್ನು ಕೇಳಿ ಮೂರ್ತಿಗೇಕೋ ಬಹು ಬೇಸರವಾಯಿತು. ಆಕೆಯನ್ನ ಮತ್ತೆ ಮಾತನಾಡಿಸ. 162 ಆಕಸ್ಮಿಕ ಬಾರದೆಂದೇ ತೋರಿತು. ಮಾತನಾಡಿಸುತ್ತಿದ್ದ ಹಾಗೆ ತೊಡೆಯ ಮೇಲೆ ಬರದ ಹುಡುಗಿಯನ್ನು ಮಾತನಾಡಿಸಿ ಏನು ಉಪಯೋಗ? ಆ ಬೇಸರದಲ್ಲೇ ಆಕೆಯೊಂದಿಗೆ ಮಾತು ನಿಲ್ಲಿಸಿ ಹಾಗೆ ಕಿಟಕಿಯಿಂದ ಹೊರಗೆ ತಲೆ ಹಾಕಿ ನೋಡಿದ. ಮೂರ್ತಿ ಹಾಗೆ ಕಿಟಕಿಯಿಂದಾಚೆಗೆ ಬಗ್ಗಿ ನೋಡಿದಾಗಲೇ ಯಾರೋ ಒಬ್ಬ ಪ್ರಯಾಣಿಕ ತಾನೂ ಆ ಗಾಡಿಯಲ್ಲಿ ಹತ್ತಬೇಕೆಂದು ಕಿಟಕಿಯ ಮೂಲಕ ಒಳಗೆ ನೋಡಿದ. ಅದನ್ನು ಕಂಡ ಮೂರ್ತಿ ಆತ ಗಾಡಿಯೊಳಗೆ ಬಂದಾನೆಂದು ಅಲ್ಲೇ ತಡೆಯಲು ಇದು ಎಂದ. ಲೊತ್ ಲೊತ್ thanks carriage ಎಂದು ಅಷ್ಟೇ ಹೇಳಿ ಆತ ಹೊರಟು ಹೋದ. ಆತ ಕಿಟಕಿಯಲ್ಲಿ ಒಂದು ಗಳಿಗೆ ಇಣುಕಿ ನೋಡಿದಾಗ ಮೂರ್ತಿಗೆ ಅವನ ಮುಖ ಕಂಡಿತ್ತು. ಆ ಮುಖ ಒಮ್ಮೆ ನೋಡಿದರೂ ಮರೆಯುವಂಥ ಮುಖವಲ್ಲ. ಮುಖದಲ್ಲಿ ಕೊನೆಹುರಿ ಆ ಮಾಸೆಯ ಮೇಲೂ ಅಗಲವಾದ ಸ್ವಲ್ಪ ಚೌಕಾಕಾರವಾದ ಆ ಮಾಡಿದ ದಪ್ಪ ಮೀಸೆ ಎಷ್ಟು ಎದ್ದು ಕಾಣಿಸುತ್ತಿತ್ತೋ ಎದ್ದು ಕಾಣುವಷ್ಟು ದಪ್ಪವಾಗಿತ್ತು ಮೂಗು. ಮಾಡಿಸಿದಂಥ ಒಬ್ಬು ಹಣೆ ಮೀಸೆಯೊಂದಿಗೆ ಸ್ಪರ್ಧಿಸಿದಂತೆ ದಟ್ಟವಾಗಿ ಬೆಳೆದ ಹುಬ್ಬು ಆ ಮೂಗಿನ ಮಾಟಕ್ಕೆ ಖಂಡಿತವಾಗಿಯೂ ಒಮ್ಮೆ ನೋಡಿದರೆ ಮತ್ತೆ ಎಂದು ಮರೆಯುವಂಥ ಮುಖವಲ್ಲ ಅದು. ಆತನ ಧ್ವನಿಯೂ ಅದಕ್ಕೆ ತಕ್ಕ ಹಾಗೇ ಇತ್ತು. ಆತನನ್ನು ನೋಡಿ ಮೂರ್ತಿ ಏ ಪರವಾಗಿಲ್ಲ, ಒಳ್ಳೆ ಯಮಭೀಷಣನಂಥ ಮನುಷ್ಯ ಎಂದುಕೊಂಡು ಬೇರೆ ಗಾಡಿಗಳನ್ನು ನೋಡುತ್ತಾ ಹೋಗುತ್ತಿದ್ದ. ಆಕಸ್ಮಿಕ 042 ಆತನನ್ನೇ ನೋಡಿದ. ಆತ ಹಾಗೆ ಗಾಡಿಗಳನ್ನು ನೋಡಿಕೊಂಡು ಹೋಗುತ್ತಿರುವಾಗಲೇ ಗಾರ್ಡು ಹಸಿರು ದೀಪ ತೋರಿಸಿ ರೈಲು ಹೊರಡಬಹುದೆಂಬ ಸೂಚನೆಯ ವಿಷಲ್ ಊದಿದ. ಗಾರ್ಡಿನ ವಿಷಲ್ಗೆ ಉತ್ತರವಾಗಿ ರೈಲು ಶಿಳ್ಳು ಹಾಕಿತು. ಇನ್ನು ರೈಲು ಹೊರಡುತ್ತದೆ ಎಂದುಕೊಂಡು ಮೂರ್ತಿ ತಲೆಯನ್ನು ಒಳಗೆಳೆದುಕೊಂಡು ನೋಡಿದ. ಆದರೆ ಒಂದು ಗಳಿಗೆ ಕಾಲಾಡಿಸಿಕೊಂಡು ಬರುತ್ತೇನೆ ಎಂದು ಹೇಳಿದ ವ್ಯಾಸರಾಯ ರೈಲು ಚಲಿಸುವ ಸೂಚನೆ ಕೊಟ್ಟರೂ ಇನ್ನೂ ಗಾಡಿಯೊಳಗೆ ಹತ್ತಿರಲಿಲ್ಲ. ಈ ಮನುಷ್ಯ ಎಲ್ಲಿ ಹೋದ ಕೆಟ್ ಎಂದುಕೊಂಡು ಮೂರ್ತಿ ಮತ್ತೆ ಪ್ಲಾಟ್ಫಾರಂ ಕಡೆ ನೋಡಿದ.
ಪ್ಲಾಟ್ಫಾರಂ ಮೇಲೆ ಸ್ಟೇಷನ್ ಮಾಸ್ಟರು, ಪೋರ್ಟರು ವಿನ ಮತ್ತಾರೂ ಕಾಣಲಿಲ್ಲ. ಅರೆ, ಈತ ಎಲ್ಲಿ ಹೋದ? ಗಚ್ ಮೂರ್ತಿಯ ಪ್ರಶ್ನೆ ಆಶ್ಚರ್ಯವೇ ಇಂದಿರೆಯ ಮುಖದ ಮೇಲೂ ಮೂಡಿತ್ತು. ರೈಲು ಗಾಡಿಗಳನ್ನು ತುಯ್ದು ಮುಂದಕ್ಕೆ ಚಲಿಸಿತು. ರೈಲು ಹೊರಟಿತಲ್ಲ, ವ್ಯಾಸರಾಯ ಎಲ್ಲಿ ಎಂಬ ಪ್ರಶ್ನೆಯನ್ನೇ ಒಬ್ಬರಿಗೊಬ್ಬರು ಕೇಳುವಂತೆ ಇಬ್ಬರೂ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಇಕ್ಷಿ, ವ್ಯಾಸರಾಯ ಎಲ್ಲಿ ಹೋದ? 15 ಮೂರ್ತಿಗೆ ಹೀಗೆ ಯೋಚಿಸುತ್ತಿರುವಾಗಲೇ ರೈಲು ಚಲಿಸಲಾರಂಭಿಸಿದ ಬಳಿಕ ಗಾಡಿಯ ಹಿಂಬದಿಯ ಬಾಗಿಲು ದಡಕ್ಕನೆ ತೆಗೆದು ವ್ಯಾಸರಾಯ ಒಳಗೆ ಬಂದ. ಆತ ನಿಲ್ದಾಣದ ಕಡೆಯ ಬಾಗಿಲಿನಿಂದ ಒಳಗೆ ಬರದೆ ಬೇರೆ ಬಾಗಿಲಿನ ಮೂಲಕ ಪ್ರವೇಶಿಸಿದುದನ್ನು ಕಂಡು ಮೂರ್ತಿ ಚಕಿತನಾಗಿ ಆ ಕಡೆ ತಿರುಗಿ, ಅರೆ, ಎಲ್ಲೋಗಿದ್ರಿ ಎಂದು ಕೇಳಿದ. ಅಷ್ಟೇ, ಬಾಗಿಲು ತೆರೆದುಕೊಂಡು ಒಳಗೆ ಬಂದ ವ್ಯಾಸರಾಯನನ್ನು ನೋಡಿ ಮೂರ್ತಿಯ ಬಾಯಿಂದ ಮತ್ತೆ ಮಾತುಗಳೇ ಹೊರಡಲಿಲ್ಲ. ಮಾತು ನಿಲ್ಲಿಸಿ ಅಚ್ಚರಿದುಂಬಿದ ಕಣ್ಣುಗಳಿಂದ ಅಪರಿಚಿತನನ್ನು ನೋಡುವಂತೆ ನೋಡಿದ ವ್ಯಾಸರಾಯನಲ್ಲಿ ಅಷ್ಟು ಪರಿವರ್ತನೆಯಾಗಿತು. ಆತನ ಮುಖ ಇದ್ದಕ್ಕಿದ್ದಂತೆಯೇ ಭೂತವನ್ನು ಕಂಡು ಬೆದರಿ ಬೆಚ್ಚಿದವನಂತೆ ಕೆದರಿ ಬೂದಿ ಬಡಿದುಕೊಂಡಷ್ಟು ಮಟ್ಟಿಗೆ ಬಿಳಚಿಕೊಂಡು ಹಣೆಯಿಂದ ಬೆವರು ಧಾರಾಕಾರವಾಗಿ ಹರಿಯುತ್ತಿತ್ತು. ಆತ ತನಗಾದ ಭಯವನ್ನು ಬೇರೆ ಯಾರಿಗೂ ತೋರ್ಪಡಿಸಬಾರದು ಎಂದಿದ್ದರೂ ಅವನ ಎಲ್ಲ ಹತೋಟಿಗೂ ಮಾರಿ ಅವನ ಮೈ ಕಂಪಿಸುತ್ತಿತ್ತು. ಭಯವು ಕುಶಲ ಶಿಲ್ಪಿ ಚಿತ್ರಿಸಿದ ಪ್ರಚಂಡ ಭಯದ ಸಜೀವ ಶಿಲ್ಪದಂತಿದ್ದ ವ್ಯಾಸರಾಯ ಹೆಗಲ ಮೇಲೆ ಹೊದ್ದ ಉತ್ತರಿಯದಿಂದ ಮುಖದಿ ಶೂನ್ಯದ ಬಸಿಯುತ್ತಿದ್ದ ಬೆವರನ್ನು ಒರೆಸಿಕೊಳ್ಳುತ್ತಾ ಗಟ್ಟಿಯಾಗಿ ಉಸಿರು ಬಿಡುತ್ತಾ ವ್ಯಾಸರಾಯ ಒಳಗೆ ಬಂದು ಸೀಟಿನ ಮೇಲೆ ದಡಕ್ಕನೆ ಕುಕ್ಕರಿಸಿಕೊಂಡು, ಆಕಸ್ಮಿಕ ಒಂದು ಸಿಗರೇಟು ಕೊಡಿ ಸಾರ್ ಎಂದು ಕೇಳಿದ ಮೂರ್ತಿಯತ್ತ ಕೈಚಾಚಿ. ಮೂರ್ತಿಯತ್ತ ಚಾಚಿದ ಅವನ ಕೈಯಷ್ಟೇ ಅವನ ಧ್ವನಿಯೂ ಕಂಪಿಸುತ್ತಿತ್ತು. ಎಲಾ ಇವನ ಗಾಡಿಯಿಂದ ಇಳಿದು ಹೋಗುವಾಗ ಈ ಮನುಷ್ಯ ಎಷ್ಟು ಗೆಲುವಾಗಿದ್ದ, ಅಂಥದ್ದರಲ್ಲಿ ಈ 2-3 ನಿಮಿಷಗಳ ಅವಧಿಯಲ್ಲಿ ಈತನಿಗೆ ಏನಾಯಿತು? ಯಾಕಿಷ್ಟು ಹೆದರಿದಾನೆ? ಏನು ಕಂಡು ಹೆದರಿದ? ಯಾರೂ ಹೆದರುವಂಥದು ಏನೂ ಆಗಲಿಲ್ಲವಲ್ಲ ಎಂದು ತನಗೆ ತಾನೇ ಚಿಂತಿಸುತ್ತಲೇ ಮೂರ್ತಿ ಪ್ರಕಟವಾಗಿ ಆತನನ್ನು ಏನೂ ಪ್ರಶ್ನೆ ಮಾಡದೆ ತನ್ನ ಸಿಗರೇಟು ಪೆಟ್ಟಿಗೆ ಕಡ್ಡಿ ಪೊಟ್ಟಣವನ್ನು ತೆಗೆದು ಆತನಿಗೆ ಕೊಟ್ಟ. ಸಿಗರೇಟು ಹೊತ್ತಿಸುವಾಗಲೂ ಕಡ್ಡಿ ಹಿಡಿದ ಅವನ ಕೈ ನಡುಗುತ್ತಿತ್ತು. ಸಿಗರೇಟು ಹೊತ್ತಿಸಿ ಬುಸುಬುಸು ಹೊಗೆಯುಗುಳುತ್ತಾ ಕುಳಿತಿದ್ದ ವ್ಯಾಸರಾಯ. 6. ಆತ ಸಿಗರೇಟು ಎಳೆಯುತ್ತಿದ್ದ ರೀತಿಯನ್ನು ನೋಡಿದರೆ ಆತನಿಗೆ ಏನೂ ಮಾತಾಡುವ ಇಷ್ಟವಿದ್ದಂತಿರಲಿಲ್ಲ. ಅಷ್ಟೇ ಅಲ್ಲ, ಯಾರೂ ನನ್ನನ್ನು ಮಾತನಾಡಿಸಬೇಡಿ ಎಂಬಂತಿದ್ದವು ಭೀತ ಮುಖದಲ್ಲಿ ಉಗ್ರವಾಗಿ ಉರಿಯುತ್ತಿದ್ದ ಆತನ ಕಣ್ಣುಗಳು. ಅದನ್ನು ಕಂಡು ಹೀಗೇಕೆ ಎಂದು ಕೇಳಬೇಕೆಂದಿದ್ದ ಮೂರ್ತಿಯ ಮಾತು ಹಾಗೆ ಬತ್ತಿ ಹೋಗಿ ಏನಾದರೂ ಇದ್ದರೆ ಆತನೇ ಹೇಳಲಿ, ನಾನೇಕೆ ಕೆಣಕಬೇಕು ಎಂದುಕೊಂಡು ಸುಮ್ಮನಾದ. ಅವನು ಸುಮ್ಮನಾದ. ಆದರೆ ಆಕೆಯ ಮುಖ ವ್ಯಾಸರಾಯನ ಭೀತ ಮುಖಕ್ಕೆ ಹಿಡಿದ ಕನ್ನಡಿಯಂತಿತ್ತು. ವ್ಯಾಸರಾಯನ ಅನಿರೀಕ್ಷಿತ ವರ್ತನೆಯಿಂದ ಆಕೆಯು ವ್ಯಗ್ರಚಿತ್ತಳಾದುದು, ಭೀತಳಾದುದು ಆಕೆಯ ಮುಖಭಾವದಲ್ಲಿ ಸ್ಪಷ್ಟವಾಗಿತ್ತು. ಕಿಟೇ ಕಿಟೇ ಚಿಜುನ್. ಆಕಸ್ಮಿಕ ಭೀತಿ, ಸಂದೇಹ, ಕಾತರಗಳು ತುಂಬಿ ತುಳುಕುವ ಧ್ವನಿಯಲ್ಲಿ ಕೇಳಿದಳು ಆಕೆ. ಯಾಕೋ ಯಾಕೋ ನನ್ನ ತಿಥಿ ಮಾಡೋಕೆ ಬಾಯುಚ್ಚಿಕೊಂಡಿರು ಕಂಡವರ ಮೇಲೆ ಎಗರಿ ಬೀಳುವ ಹುಚ್ಚು ನಾಯಂತೆ ಹೇಳಿದ ವ್ಯಾಸರಾಯ ಆಗತಾನೇ ಹೊತ್ತಿಸಿದ ಸಿಗರೇಟನ್ನು ನೆಲಕ್ಕೆ ಹಾಕಿ ತುಳಿದು. ಅವನ ಆ ಏಟಿನಂಥ ಮಾತು ಕೇಳಿ ಆಕೆಗೆ ಎಷ್ಟು ನೋವಾಯಿತೋ ಮೂರ್ತಿಗೂ ಅಷ್ಟೇ ಬೇಸರವಾಯಿತು. ಆ ಬೇಸರದಿಂದಲೇ ಅವನು ನೋಡಿದ. ಆಕಸ್ಮಿಕ ಭಯ ವ್ಯಾಸರಾಯ ಅದುವರೆಗೂ ಧರಿಸಿದ ಮನುಷ್ಯತ್ವದ ಮುಖವಾಡವನ್ನು ಹರಿದು ಹಾಕಿ ಅವನೊಳಗಿನ ಪಶುವನ್ನು ಬೆಳಕಿಗೆ ತಂದಿತ್ತು. ಬಿರುಸಾದ ಮಾತಿನಿಂದ ಆಕೆಯ ಬಾಯಿ ಮುಚ್ಚಿಸಿದ ವ್ಯಾಸರಾಯ ಒಮ್ಮೆ ಭಯವಿಹ್ವಲವಾದ ಇಂದಿರೆಯ ಮುಖವನ್ನು ಮತ್ತೊಮ್ಮೆ ಮೂರ್ತಿಯ ಮುಖವನ್ನು ಮಾತಿನಷ್ಟೇ ಬಿರುಸಾದ ನೋಟದಿಂದ ನೋಡಿದ. ಮೂರ್ತಿಯ ಮುಖದಲ್ಲಿ ಅವನು ಏನು ಕಾಣಬಯಸಿದನೋ ಏನೋ, ಅವನು ಬಯಸಿದುದು ಅವನಿಗೆ ಮೂರ್ತಿಯ ಮುಖದಲ್ಲಿ ಕಂಡಿತೋ ಇಲ್ಲವೋ ಏನಾಯಿತೋ. ಕುಳಿತಿದ್ದವನು ತಟಕ್ಕನೆ ಮೇಲಕ್ಕೆದ್ದು ಗಾಡಿಯಲ್ಲಿ ಬೋನಿನಲ್ಲಿ ಸಿಕ್ಕ ಕಾಡಪಶುವಿನಂತೆ ಅತ್ತಿಂದಿತ್ತ ಸುತ್ತತೊಡಗಿದ. ಉದ್ರಿಕ್ತನಾದ ವ್ಯಾಸರಾಯನ ತಲೆಯಲ್ಲಿ ಏನು ಯೋಚನೆ ಸುತ್ತುತ್ತಾ ಇತ್ತೋ ಏನೋ, ಅಂತೂ ಆತ ಬಹು ಗಾಢವಾದ ಚಿಂತೆಗೆ ಒಳಗಾಗಿರುವನೆಂಬುದನ್ನು ಅವನು ಓಡಾಡುವ ರೀತಿ, ಓಡಾಡುತ್ತಲೇ ಆಗಾಗ ಕೈಬೆರಳುಗಳನ್ನು ಮುರಿದುಕೊಳ್ಳುವುದು, ಹೆಗಲ ಮೇಲಿನ ಉತ್ತರಿಯವನ್ನು ಎಳೆದು ಸರಿಪಡಿಸಿಕೊಳ್ಳುವುದು, ಕೋಟಿನ ಕೊನೆಯನ್ನು ಜಗ್ಗುವುದರಿಂದ ಸ್ಪಷ್ಟವಾಗಿತ್ತು. ಆಕಸ್ಮಿಕ ಹಾಗೆ ಸುತ್ತುತ್ತಿರುವಾಗಲೂ ಆತ ಒಮ್ಮೊಮ್ಮೆ ತಟಕ್ಕನೆ ತಲೆಯನ್ನು ತಿರುಗಿಸಿ ಒಮ್ಮೆ ಇಂದಿರೆಯನ್ನು ಒಮ್ಮೆ ಮೂರ್ತಿಯನ್ನು ದಿಟ್ಟಿಸಿ ನೋಡುತ್ತಿದ್ದ. ಅವನ ಆ ನೋಟ ಏನೋ ತೂಕ ಮಾಡುವಂತೆ, ಏನೋ ಲೆಕ್ಕ ಹಾಕುವಂತೆ, ಏನೋ ಬೆಲೆ ಕಟ್ಟುವಂತೆ ಇತ್ತು. ಹಾಗೆ ನೋಡಿ ಮತ್ತೆ ಒಂದು ನಿರ್ಧಾರಕ್ಕೆ ಬರಲಾಗದವನಂತೆ ಮತ್ತೆ ಶತಪಥ ಹಾಕಲಾರಂಭಿಸುತ್ತಿದ್ದ. ಇಕ್ಕಟ್ಟಾದ ಗಾಡಿಯಲ್ಲಿ ಅವನು ಹಾಗೆ ಸುತ್ತುತ್ತಿರುವಾಗ ಒಮ್ಮೆ ಇಂದಿರೆಯ ಸೀಟಿನಿಂದ ಕೆಳಗೆ ಬಿಟ್ಟ ಕಾಲು ಅವನ ಕಾಲಿಗೆ ತಗಲಿತು. ತತ್ ಕಾಲೆತ್ತಿ ಸೀಟಿನ ಮೇಲಿಟ್ಟುಕೊಳ್ಳೋಕೆ ಆಗೋದಿಲ್ವೇ ಕಳ್ಳ ಮುಂದೆಯೇ ಎಂದು ಅಬ್ಬರಿಸಿದ ಅರಿಸಿದ ವ್ಯಾಸರಾಯ. ಆ ಮಾತು ಕೇಳಿ ಆಕೆ ಕೆಂಡ ತುಳಿದಂತೆ ಬೆಚ್ಚಿ ಬಿದ್ದು ತಟಕ್ಕನೆ ಇಳಿಬಿಟ್ಟ ಕಾಲನ್ನು ಎತ್ತಿ ಸೀಟಿನ ಮೇಲಿಟ್ಟುಕೊಂಡಳು. ಆತನ ಹೊಲಸು ಬೈಗಳನ್ನು ಕೇಳಿ ಇಂದಿರೆಯ ಮುಖ ಒಮ್ಮೆ ದಟ್ಟವಾಗಿ ಕೆಂಪಾಗಿ ಮರುಗಳಿಗೆ ಸುಣ್ಣ ಬಳಿದಷ್ಟು ಬಿಳಿದಾಯಿತು. ಆ ಮಾತನ್ನು ಕೇಳಿ ಆಕೆಯ ಮುಖವನ್ನು ಕಂಡು ಮೂರ್ತಿಗೂ ಸುಮ್ಮನಿರುವುದಾಗಲಿಲ್ಲ. ಏನು ಸಮಾಚಾರ ವ್ಯಾಸರಾವ್? ಇದ್ದಕ್ಕಿದ್ದ ಹಾಗೆ ಇದೇಕೆ ಬೆನವೈ ಎಂದು ಕೇಳಿದ. ನೀವೊಂದಳಿಗೆ ಸುಮ್ಮನೆ ಇರಿ ಸಾರ್, ನನ್ನದೇ ನನಗಾಗಿದೆ ಎಂದು ಮೂರ್ತಿಯನ್ನು ಗದರಿಸಿಕೊಂಡಂತೆ ಹೇಳಿ ತಟಕ್ಕನೆ ಶತಪಥ ಹಾಕುವುದನ್ನು ನಿಲ್ಲಿಸಿ ಕಿಟಕಿಯ ಹೊರಗೆ ತಲೆ ಹಾಕಿಕೊಂಡು ನಿಂತ. ಮೂರ್ತಿ ಇಂದಿರೆ ಇಬ್ಬರೂ ತಮ್ಮತ್ತ ತಿರುಗಿದ ಅವನ ಬಾಗಿದ ಬೆನ್ನನ್ನು ನೋಡಿದರು. ಏಕೋ ಆಕೆಯ ಕಣ್ಣುಗಳಲ್ಲಿ ನಿಧಾನವಾಗಿ ನೀರು ತುಂಬಿತು. ಆಕಸ್ಮಿಕ ಛೇ ಛೇ ಎಂತ ಕಾಡು ಪ್ರಾಣಿನ ಕಟ್ಟಿಕೊಂಡು ನರಳು ಅವಸ್ಥೆ ಬಂತು ಈ ಹುಡುಗಿಗೆ ಎಂದುಕೊಂಡು ಪಶ್ಚಾತ್ತಾಪದ ನಿಟ್ಟುಸಿರಿಟ್ಟ ಮೂರ್ತಿ. ಇಂದಿರೆಯ ಕಣ್ಣಲ್ಲಿ ತುಂಬಿದ ನೀರು ಹನಿ ಹನಿಯಾಗಿ ಆಕೆಯ ದುಃಖವಿವರ್ಣವಾದ ಕೆನ್ನೆಯ ಇಳಿಜಾರಿನ ಮೇಲೆ ಜಾರಿ ಆಕೆಯ ಎದೆಯ ಮೇಲೆ ಧುಮುಕುತ್ತಿತ್ತು. ಆಕೆಯ ಎದೆಯ ಮೇಲೆ ಉರುಳುವ ಕಂಬನಿ ಮೂರ್ತಿಯ ಹೃದಯದ ಮೇಲೆ ಕಾದ ಸೀಸದ ಹನಿಗಳಂತೆ ಬಿದ್ದು ಅವನ ಹೃದಯದಲ್ಲಿ ಕರುಣೆಯ ಸೆಲೆ ಮೂಡಿಸಿ, ಹೆದರಬೇಡ, ನನ್ನ ಸಂಪೂರ್ಣ ಸಹಾನುಭೂತಿ ನಿನಗಿದೆ ಎಂಬಂತೆ ಇಂದಿರೆಯತ್ತ ನೋಡಿದ.
ಆಕೆಯು ಅವನ ಕಡೆ ನೋಡಿದಳು. ಭಯ ದುಃಖಗಳ ವಿಷಸಮಯದಲ್ಲಿ ಅನುಕಂಪವನ್ನು ನೆರವನ್ನು ಯಾಚಿಸಿ ಚಾಚಿದ ಕೈಯಂತಿತ್ತು ಆಕೆಯ ನೋಟ. ಆದರೆ ವ್ಯಾಸರಾಯ ಇನ್ನೂ ಅವರಿಗೆ ಬೆನ್ನು ತಿರುಗಿಸಿಯೇ ನಿಂತಿದ್ದ. ರೈಲು ವೇಗವಾಗಿ ಹೋಗುತ್ತಿತ್ತು. 16 ಹಾಗೆ 2-3 ನಿಮಿಷಗಳ ಕಾಲ ನಿಂತಿದ್ದ ವ್ಯಾಸರಾಯ ಇದ್ದಕ್ಕಿದ್ದ ಹಾಗೆ ತನ್ನ ತಲೆಯನ್ನು ಒಳಗೆ ಎಳೆದುಕೊಂಡು ಬಾಗಿದ ಬೆನ್ನನ್ನು ಸೆಟಸಿ ತಿರುಗಿ ಮೂರ್ತಿಯ ಮುಖವನ್ನು ದಿಟ್ಟಿಸಿ ನೋಡಿ, ಇನ್ನೊಂದು ಸಿಗರೇಟು ಇದ್ರೆ ಕೊಡಿ ಸಾರ್ 1201. ಮೂರ್ತಿ ಮರುಮಾತಾಡದೆ ಸಿಗರೇಟು ಕೊಟ್ಟ. ಸಿಗರೇಟು ಹೊತ್ತಿಸುವಾಗಲೂ ಅವನ ಕಣ್ಣುಗಳು ಮೂರ್ತಿಯ ಮುಖವನ್ನೇ ದಿಟ್ಟಿಸಿ ನೋಡುತ್ತಿದ್ದವು. ತನ್ನೆದುರಿನ ವ್ಯಕ್ತಿಯನ್ನು ಸಮೂಢಗೊಳಿಸುವ ಇಂದ್ರಜಾಲಕನಂತೆ ಸಿಗರೇಟು ಹೊತ್ತಿಸಿ ಹೊಗೆಯುದಿ ಒಂದು ಗಳಿಗೆ ಹಾಗೆ ಮೂರ್ತಿಯನ್ನು ನೋಡುತ್ತಿದ್ದು ಬಳಿಕ ವ್ಯಾಸರಾಯ ಮೂರ್ತಿಯ ಪಕ್ಕದಲ್ಲೇ ಬಂದು ಕುಳಿತ. ಉತ್ ಉತ್ ಸಾರ್ ಎ ಒಂದು ಗಳಿಗೆ ಸುಮ್ಮನಿದ್ದು ಬಳಿಕ ಎತ್ತಲೋ ನೋಡುತ್ತಾ ಮೂರ್ತಿಯನ್ನು ಮಾತನಾಡಿಸಿದ ವ್ಯಾಸರಾಯ. ಅವನ ಈ ಮಾತಿನಲ್ಲಿ ಹಿಂದಿನ ಒರಟುತನ, ಸಿಟ್ಟು, ದರ್ಪ ಯಾವುದೂ ಇರದೆ ಬಹು ನಯವಾಗಿತ್ತು. ಆ ಧ್ವನಿಯನ್ನು ಕೇಳಿ ಮೂರ್ತಿ ಚಕಿತನಾದ. ಎಷ್ಟು ಬೇಗ ಎಷ್ಟು ಪರಿವರ್ತನೆ! ಉತ್ ಉತ್ ಏನು ನಿಮ್ಮಿಂದ ಒಂದು ಬಹಳ ದೊಡ್ಡ ಉಪಕಾರ ಆಗಬೇಕಲ್ಲ? ದೀನ ಯಾಚಕನಂತೆ ಕೇಳಿದ ವ್ಯಾಸರಾಯ. ಏನು ಹೇಳಿ? 11. ಆಕಸ್ಮಿಕ ನೀವು ನನ್ನ ಉಳಸ್ತೀನಿಂತ ಮಾತು ಕೊಟ್ಟರೆ ಹೇಳ್ತೀನಿ. ಅವನ ಮಾತು ಕೇಳಿ ಮೂರ್ತಿಯ ಅಚ್ಚರಿ ಮತ್ತಷ್ಟು ಹೆಚ್ಚಾಯಿತು. ತಾನು ಅವನಿಗೆ ತೀರಾ ಅಪರಿಚಿತ. ಹಾಗಿರುವಾಗ ತಾನು ಅವನನ್ನು ಉಳಿಸುವುದು ಹೇಗೆ? ಏತರಿಂದ ಉಳಿಸಬೇಕು? ಇದ್ದಕ್ಕಿದ್ದ ಹಾಗೆ ಅಂತ ಗಂಡಾಂತರ ಏನು ಒದಗಿರಬಹುದು ಇವನಿಗೆ? ಈ ಯೋಚನೆಯಲ್ಲಿ ಮೂರ್ತಿಗೆ ಅವನ ಪ್ರಶ್ನೆಗೆ ಉತ್ತರ ಕೊಡುವುದು ಮರೆತು ಸುಮ್ಮನಿದ್ದ ಲೋಗ ವ್ಯಾಸರಾಯನೇ ಮತ್ತೆ ಮಾತನಾಡಿಸಿದ ಅಂಗಲಾಚಿ ಬೇಡುವ ಧ್ವನಿಯಲ್ಲಿ. ಏನು ಹೇಳಿ? ಏನೋ ಸಾರ್, ನೀವು ದೊಡ್ಡ ಮನಸ್ಸು ಮಾಡಿ ನನ್ನ ಇವ್ಲಿ. ಅದೇನು ಹೇಳಿ, ನನ್ನಿಂದಾದ್ರೆ ಮಾಡುತ್ತೇನೆ, ಆದ್ರೆ ಗೀದ್ರೆ ಅಂತ ಅನ್ನಬಾರದು ಸಾರ್. ಏನಾದ್ರೂ ಆಗ್ಲಿ ನೀವು ನನ್ನ ಉಳಿಸ್ತೀನಿ ಅಂತ ಮಾತು ಕೊಡಬೇಕು. ನನ್ನಿಂದ ಅಗೋ ಅದೇನು ಹೇಳಿ ಅಂತ ಕೆಲಸ ಆದ್ರೆ ಮಾಡ್ತೀನಿ ಅಂತ ಹೇಳಲಿಲ್ವೇ? ಏನೋ ನೋಡಿ ಸಾರ್, ನನ್ನ ಅವಳ ಮಾನ ಪ್ರಾಣ ಎಲ್ಲ ಇವತ್ತು ನಿಮ್ಮ ಕೈಲಿದೆ, ಉಳಿಸಿ ಕೊಡಬೇಕು. ಏಕೋ ವ್ಯಾಸರಾಯನ ಮಾತನ್ನು ಕೇಳುತ್ತಾ ಗಳಿಗೆಗಳಿಗೆಗೆ ಮೂರ್ತಿಯ ಅಚ್ಚರಿ ಹೆಚ್ಚಿತು. ವ್ಯಾಸರಾಯ ಹೇಳಿದುದನ್ನು ಕೇಳಿ ಇಂದಿರೆಯು ಮೆಟ್ಟಿ ಬಿದ್ದಳು. ಭೀತಿ ತಾನೇ ತಾನಾಗಿ ಆಕೆಯ ಮುಖದಲ್ಲಿ ತುಂಬಿ ಆಕೆಯು ಮೂರ್ತಿ ವ್ಯಾಸರಾಯನ ಪ್ರಶ್ನೆಗೆ ಏನು ಉತ್ತರ ಹೇಳುವನೋ ಎಂದು ಅವನತ್ತ ನೋಡಿದಳು. ಆ ನೋಟದಿಂದ ಪ್ರೇರೇಪಿತನಾದವನಂತೆ ಮೂರ್ತಿ, ಅಂತದ್ದೇನಾಗಿದೆ ಹೇಳಿ? ಆಕಸ್ಮಿಕ 161 ಎಂದು ಕೇಳಿದ. ಆಗಲೂ ಅಭಯದ ಭರವಸೆಯನ್ನು ಕೊಡಲಾಗದೆ. 6 ಇವತ್ತು ನಾನು ಎದ್ದ ಹೊತ್ತು ನೆಟ್ಟಗಿಲ್ಲ ಸಾರ್, ಎಂಥ ರಾಹು ವೇಳೆಯಲ್ಲಿ ಮನೆ ಬಿಟ್ರೋ ಏನೋ, ಯಾವುದು ಆಗೋಲ್ಲ ಅಂತ ಇದ್ದೋ ಅದೇ ಆಗಿ ಹೋಯ್ತು.
ಇಯರ್ಸ್ ವ್ಯಾಸರಾಯನ ಮಾತೆ ಅರ್ಥವಾಗದೆ ಕೇಳಿದ ಮೂರ್ತಿ, ಜನ್ಮಜನ್ನೋಪಿ ಯಾರ ಕಣ್ಣಿಗೆ ಬೀಳಬಾರದು ಅಂತ ವಿಶ್ವ ಪ್ರಯತ್ನ ಮಾಡ್ತಿದ್ರೋ ಆ ಶನಿ ಕಣ್ಣಿಗೆ ಬಿದ್ದಾಗಾಯ್ತು. ಇನ್ನವನ ಕೈಗೆ ಸಿಕ್ಕಿದರೆ ಅವನು ನನ್ನ ಜೀವವರಸೆ ಬಿಡೋದಿಲ್ಲ, ಪ್ರಾಣಾಪತ್ತು ಬಳಿ ಸಾರಿದವನಷ್ಟು ಭೀತನಾಗಿ ಹೇಳಿದ ವ್ಯಾಸರಾಯ. ಯಾರು? ಉತ್ ಉತ್ ಅದೇ ಆನಂದಾಪುರ ಸ್ಟೇಷನಲ್ಲಿ ಗಾಡೀಲಿ ಇಣುಕಿ ಹಾಕಿ ನೋಡಿದ್ರಲ್ಲ ಅವನು. ಆ ದರಿದ್ರದೋನು ನನ್ನ ಪಾಲಿನ ಆ ಜನ್ಮಶನಿ. ಹಾಳಾದೋನು ನೆಗದ್ದಿದ್ದಾದ್ರೂ ಹೋದ್ರೆ ನಾನು ಹಾಯಾಗಿರಬಹುದು. ಆದ್ರೆ ಯಾಕೋ ನನ್ನ ಮೇಲೆ ದೇವರಿಗಷ್ಟು ಕರುಣೆ ಇಲ್ಲ. ಆ ಸೂಳೆ ಮಗ ಚಿರಂಜೀವಿಯಾಗಿದ್ದಾನೆ. ಎದೆಯಲ್ಲಿದ್ದ ದ್ವೇಷದ ಹಾಲಾಹಲವನ್ನು ಕಕ್ಕುತ್ತಾ ಹೇಳಿದ ವ್ಯಾಸರಾಯ, ನನಗೆ ಗೊತ್ತು, ಒಂದಲ್ಲ ಒಂದು ದಿನ ಇಲ್ಲ ಅವನು ನನ್ನ ಕೈಲಿ ಸಾಯ್ತಾನೆ, ಇಲ್ಲ ನಾನು ಅವನ ಕೈಲಿ ಸಾಯ್ತೀನಿ. ಅಲ್ಲಿವರೆಗೂ ನಮ್ಮಿಬ್ಬರಿಗೂ ಬಿಡುಗಡೆ ಇಲ್ಲ. ಯಾರು ಆತ? ಆತನಿಗೆ ನಿಮ್ಮ ಮೇಲೆ ಯಾಕಷ್ಟು ದ್ವೇಷ? ವ್ಯಾಸರಾಯನ ಮಾತು ಕೇಳಿ ಮೂಡಿದ ತನ್ನ ಕುತೂಹಲವನ್ನು ತಡೆಯಲಾಗದೆ ಕೇಳಿದ ಮೂರ್ತಿ, ನಾನು ಬದುಕಿರೋದೆ ಆ ಬೇಕೂಫನಿಗೆ ಹೊಟ್ಟೆ ಉರಿವೀಗದಲ್ಲ. ಆಕಸ್ಮಿಕ್ ಯಾಕೆ ಸಾರ್? ಅದ್ಯಾವು ವಿವರಿಸೋಕೆ ಈಗ ಹೊತ್ತಿಲ್ಲ, ನೀವು ನನ್ನ ಅವನಿಂದ ಕಾಪಾಡಬೇಕು. ಆದ್ರೆ ಅವನಿಗೆ ನೀವು ಇಲ್ಲಿರೋದು ಹೇಗೆ ಗೊತ್ತು? ಅವನು ಗಾಡೀಲಿ ಇಣುಕಿ ನೋಡಿದಾಗ ನೀವು ಇಲ್ಲಿ ಇಲ್ಲಿಲ್ಲವಲ್ಲ. ನಾನು ಗಾಡಿಯಿಂದ ಇಳಿದಾಗ ನೋಡಿದ್ರೆ ಸ್ಟೇಷನಲ್ಲಿ ಅಷ್ಟು ಕತ್ತಲಿತ್ತಲ್ಲ, ಆತನಿಗೆ ನಿಮ್ಮ ಗುರುತು ಸಿಗೋದು ಸಾಧ್ಯವೇ? ಎಂಥ ಕತ್ತಲಿದ್ರೇನು ಸಾರ್, ನನ್ನ ಅವನು ಎಲ್ಲಿ ಹೇಗಿದ್ರೂ ಗುರುತು ಹಿಡಿಯುತ್ತಾನೆ, ಅಂಥ ಹದ್ದಿನ ಕಣ್ಣು ಆ ಹಾಳಾದೋನು. ನನಗೆ ಗೊತ್ತು, ನಾನು ಈ ಗಾಡಿಯಿಂದ ಇಳಿದದ್ದು ನೋಡೆ ಅವನಲ್ಲಿಗೆ ಬಂದು ಇಣುಕಿ ಹಾಕಿದ್ದು. ಆದ್ರೆ ನೀವಿಲ್ಲಿ ಇರಲಿಲ್ಲವಲ್ಲ. ಸದ್ಯ ಅವನು ಕಣ್ಣಿಗೆ ಬಿದ್ದ ಮೇಲೆ ನಾನ್ಯಾಕೆ ಇಲ್ಲಿರಬಾರದು? 3 ಗಾಡಿ ಆಚೆ ಹೋಗಿ ರೈಲು ಪಕ್ಕದಲ್ಲಿ ಅವಿತುಕೊಂಡಿದ್ದೆ. ಹಾಗೂ 2 ಗಾಡಿ ಹುಡುಕಿ ನೋಡಿ ನಾನೇ ಅವನ ಕಣ್ಣಿಗೆ ಬೀಳಲಿಲ್ಲ. ಅದಕ್ಕೆ ಇಲ್ಯಾರಿದಾರೋ ಅಂತ ನಾನು ಇಳಿದ ಗಾಡೀಲಿ ಬಂದು ನೋಡಿ ಸದ್ಯ ನಾನಾಗ ಗಾಡಿ ಬಿಟ್ಟು ಇಳಿದದ್ದೇ ಒಳ್ಳೇದಾಯ್ತು. ಇಲ್ಲೇ ಹೋಗಿದ್ರೆ ಅಲ್ಲೇ ಅಮರಿಕೊಳ್ತಾ ಇದ್ದ, ಪಾರಾಗೋಕೆ ಅವಕಾಶನೇ ಇದ್ದ ಇರ. ಏಕ್ ಅಂತೂ ಆ ಕತ್ತಲಲ್ಲೂ ನಿಮಗೆ ಆತನ ಗುರುತು ಸಿಕ್ಕದ್ದು ಹೆಚ್ಚು. ಒಂದು ಸಲ ನೋಡಿದ್ರೆ ಮತ್ತೆ ಮರೆಯೋ ಹಾಗಿತ್ತೆ ಸಾರ್ ಆ ಲೌಡಿ ಮಗನ ಮುಖ. ಬಹು ಕರ್ಕಶವಾಗಿ ಹೇಳಿದ ವ್ಯಾಸರಾಯ. ಮೂರ್ತಿಯು ಆತನ ಮುಖ ನೋಡಿದಾಗ ಇವನಿಗೂ ಹಾಗೆ ಅನಿಸಿತ್ತು. ಆತನದು ಆಕಸ್ಮಿಕ ಒಮ್ಮೆ ನೋಡಿದರೆ ಮತ್ತೆಂದೂ ಮರೆಯುವಂಥ ಮುಖವಲ್ಲ. ಕೆಚ್, ಈಗದೆಲ್ಲ ಮಾತ್ಯಾಕೆ ಸಾರ್, ಅದ್ಯಾವುದಕ್ಕೂ ಹೊತ್ತಿಲ್ಲ. ಮುಂದಿನ ಸ್ಪರ್ಶನಲ್ಲೇ ಮತ್ತವನು ಈ ಗಾಡಿಗೆ ಬಂದ್ರೂ ಬರಬಹುದು. ಆದ್ರಿಂದ ನಮ್ಮಿಬ್ಬರನ್ನು ಉಳಿಸಬೇಕು ಅಂತ ನಿಮಗೆ ಮನಸ್ಸಿದ್ರೆ ಹೇಳಿ, ನಿಮ್ಮ ಹೆಸರು ಹೇಳಿ ಬದುಕಿಕೋತೀನಿ. ಇಲ್ಲಾಂದ್ರೆ ನಾವಿಬ್ರು ಜೈಲಿಗೆ ಹೋಗಿ ಪಡಬಾರದ ಅವಸ್ಥೆ ಎಲ್ಲಾ ಪಡಬೇಕಾಗುತ್ತೆ. ನನ್ನ ಮೇಲೆ ನಿಮಗೆ ಕನಿಕರ ಇಲ್ಲೇ ಹೋದ್ರೂ ಆ ಹೆಣ್ಣು ಹೆಂಗಸಿನ ಮೇಲಾದ್ರೂ ದಯೆ ತೋರಿಸಿ. ನಿಮ್ಮ ಉಪಕಾರ ನಾವಿಬ್ರೂ ಮರೆಯೋಲ್ಲ ಎಂದ ವ್ಯಾಸರಾಯ ತಾನೇ ಇಂದಿರೆಯ ಪರವಾಗಿಯೂ ಸಹಾನುಭೂತಿ ಯಾಚಿಸಿ. ವ್ಯಾಸರಾಯ ಹೇಳಿದುದೆಲ್ಲವನ್ನೂ ಕೇಳಿ ಮೂರ್ತಿಗೂ ದಿಗಿಲಾಗಿತ್ತು.
ಆ ಭಯದಲ್ಲೇ ನನ್ನನ್ನು ಯಾವುದಕ್ಕೂ ಸಿಕ್ಕಿಸಬೇಡ ಎಂದು ಹೇಳಬೇಕೆಂದೇ ತೋರಿತು. ಹಾಗೇ ಹೇಳಿಬಿಡಬೇಕು ಎಂದಿದ್ದವನು ವ್ಯಾಸರಾಯ ಇಂದಿರೆಯ ಹೆಸರನ್ನು ಮುಂದೆ ಮಾಡಿದುದನ್ನು ಕಂಡು ಮತ್ತೆ ಅನಿರ್ಧಾರದಲ್ಲಿ ತೂಗುತ್ತಾ ಇಂದಿರೆಯತ್ತ ನೋಡಿದ. ಆಕೆಯ ಭೀತನೇತ್ರಗಳು ಆತನ ನೆರವನ್ನು ಯಾಚಿಸಿದವು. ಆ ಸುಂದರ ನೇತ್ರಗಳ ಬೇಡಿಕೆಗೆ ಇಲ್ಲ ಎನ್ನಲಾರದೆ ಆಗ್ಲಿ, ಏನು ಮಾಡಬೇಕು ಹೇಳಿ ಎಂದ. ಈಗ ಆಗ್ಲಿ ಎಂದು ಆಮೇಲೆ ಹಿಂತೇಟು ಹೊಡಿಬಾರು ಸಾರ್. ಈಗ ಒಪ್ಪಿಕೊಂಡದ್ದನ್ನು ಕಡೆಯವರೆಗೂ ನಡೆಸಿಬಿಡಬೇಕು. ಮಧ್ಯದಲ್ಲಿ ಅಚಾತುರ್ಯ ಆದರೆ ನಮ್ಮಿಬ್ಬರ ಅವಸ್ಥೆ ಮುಗಿದು ಹೋದಂತೆ. ಇರಲಿ, ಅದೇನು ಹೇಳಿ. ಖಂಡಿತ ನಿಮ್ಮ ಕೆಲಸ ಮಾಡಿಕೊಡ್ತೀನಿ. ಮೂರ್ತಿ ನೀಡಿದ ಭರವಸೆಯ ಮಾತನ್ನು ಕೇಳಿ ವ್ಯಾಸರಾಯನನ್ನು ಆವರಿಸಿದ್ದ ಉದ್ವಿಗ್ನತೆ ಕೊಂಚ ತಾಂಡವಾಯಿತು. 174 ಆಕಸ್ಮಿಕ. ಸರಿ ಸಾರ್, ನೀವಷ್ಟು ಹೇಳಿದ್ರೆ ಬದುಕಿದೆ ಎಂದು ಇಂದಿರೆಯತ್ತ ತಿರುಗಿ ಮೌಡ ಎಂದ. ಏನು? ನೀನು ಅಷ್ಟೇ ಗಪ್ಚಿಪ್ ನಾನು ಹೇಳಿದ ಹಾಗೆ ಕೇಳಬೇಕು, ಗೊತ್ತಾಯ್ತಾ? ಮಧ್ಯ ಎಲ್ಲ ತೊಂಚಾವಂಚ ಮಾಡಬಾರದು. ನಾನು ಹೇಳಿದ ಹಾಗೆ ಕೇಳಿದ್ರೆ ನಿನಗೇನೂ ಭಯ ಇಲ್ಲ, ಗೊತ್ತಾಯ್ತಾ? ರಾಯರು ನಿನ್ನ ಕೈ ಬಿಡೋಲ್ಲ ಅಲ್ಲವೇ ಸಾರ್ ಎಂದು ಎಳೆಯ ಮಕ್ಕಳನ್ನು ನಂಬಿಸುವಂತೆ ಕೇಳಿದ ವ್ಯಾಸರಾಯ. ಬ್ಯಾಡ್ ಎಂದ ಮೂರ್ತಿ. ಸರಿ, ಮತ್ತೆ ಏನು ಈ ಶೂನ್ಯ ರಾ ನಾನು ಹೇಳಿದ ಹಾಗೆ ಕೇಳಿಯಾ? ಲಾಡ್ ಉತ್ ಲುತ್, ನಾನು ಹೇಳಿದ ಹಾಗೆ ಇದ್ದು ಬಿಡು. ನನ್ನ ಮಗ ಏನು ಅವನೇನು ಹೇಳಿದರೂ ಕಮಕ್ ಕಿಮಕ್ ಅನ್ನಬೇಡ, ಗೊತ್ತಾಯ್ತಾ? ಕೇಳಿದ್ರು ರಾಯರು ಉತ್ತರ ಕೊಡ್ತಾರೆ. ನೀನು ಮಾತೆ ಆಡಬಾರದು. ಬ್ಯಾಡ್. ಏನು ಹೇಳಿದರೂ ಮಾಡುವ ಮಗುವಿನಂತೆ ಹೇಳಿದಳು ಇಂದಿರಾ. ಹಾಗಂದು ಮತ್ತೆ ಉತ್ ಓಹು, ನನ್ನಾಣೆಗೂ ನೀವು ಹೇಳಿದ ಹಾಗೆ ಕೇಳಿನಿ, ಭೀತಿ ವಿಹ್ವಲಳಾಗಿ ಹೇಳಿದಳು ಇಂದಿರೆ. ಹಾಗಂದ್ರೆ ಸರಿ. ಮತ್ತೆ ಈ ಭಯ ಪಯ ಎಲ್ಲ ಬಿಟ್ಟು ಬಿಟ್ಟು ನಗನಗ್ತ ಗಂಡನ ಜೊತೆಲಿ ಊರಿಗೆ ಹೋಗ್ತಿರೋಳ ಹಾಗೆ ಅವನು ಇಲ್ಲಿರುವವರೆಗೂ ನೀನು ರಾಯರ ಪಕ್ಕದಲ್ಲಿ ಕೂತಿರಬೇಕು. ಆಕಸ್ಮಿಕ ಅವನ ವ್ಯಾಸರಾಯ ಹೇಳಿದುದನ್ನು ಕೇಳಿ ಮೂರ್ತಿ ಇಂದಿರಾ ಇಬ್ಬರು ಚಕಿತರಾಗಿ ಒಟ್ಟಿಗೆ ಕೇಳಿದರು. ಶಾನೂ ಇಲ್ಲ, ಹೂನೂ ಇಲ್ಲ, ಬದುಕೋಕೆ ಈಗಿರೋದು ಇಲ್ಲಾಂದ್ರೆ ಜೈಲಿಗೆ ಹೋಗಬೇಕಾಗುತ್ತೆ, ಅದೊಂದೇ ದಾರಿ ಒಂದು. ಏನಂತೀಯ? ವ್ಯಾಸರಾಯ ಜೈಲಿನ ಹೆಸರು ಹೇಳುತ್ತಿದ್ದ ಹಾಗೆ ಇಂದಿರಾ ಮತ್ತೊಮ್ಮೆ ಮೆಟ್ಟಿ ಬಿದ್ದು, ಇಲ್ಲ, ನೀವೇಳಿದ್ದಾಗೆ ಕೇಳ್ತೀನಿ ಎಂದಳು. ಅಷ್ಟಾದರೆ ಸರಿಯೇ ಎಂದು ವ್ಯಾಸರಾಯ ಒಮ್ಮೆ ಇಂದಿರೆಯನ್ನು ನಕ್ಷಿಕಾಂತವಾಗಿ ಪರೀಕ್ಷಿಸುವಂತೆ ನೋಡಿ, ನೀನು ಹೊಸ ಸೀರೆ ಉಟ್ಟುಕೊಂಡು ಬಂದದ್ದೇ ಒಳ್ಳೇದಾಯ್ತು. ರಾಯರ ಹೆಂಡತಿ ಅಂದ್ರೂ ಒಪ್ಪೋ ಹಾಗೆ ಇದೆಯಾ, ನೋಡೋಕೆ ಸರಿ ಹೋಯ್ತು, ಇರೋದು ಹಾಗೆ ಇರಬೇಕು ಅಷ್ಟೇ. ಏನ್ ಸಾರ್ ನೀವು ಅಷ್ಟೇ, ಸ್ವಲ್ಪಾನೂ ಐಬು ಬಿಟ್ಟು ಕೊಡಬಾರದು. ಅವನದು ಮಹಾ ಹದ್ದಿನ ಕಣ್ಣು, ಎಳ್ಳು ಕಾಳಷ್ಟು ಅನುಮಾನ ಬಂದ್ರೂ ಗ್ರಹಚಾರ ಬಿಡಿಸಿಬಿಡ್ತಾನೆ. ಗಂಡ ಹೆಂಡತಿ ಅಂದ್ರೆ ತೆಟ್ ಗಂಡ ಹೆಂಡತಿ ಹಾಗೆ ಮಾತ್ರ ರೀತಿ ನಯ ನಡತೆ ಎಲ್ಲ ಬಿಲ್ಕುಲ್ ಹಾಗೆ ಇರಬೇಕು. ಏನು ಸಾರ್?
1208 ಅವನ ಮಾತನ್ನು ಕೇಳಿ ಮೂರ್ತಿಗೆ ಒಂದು ಗಳಿಗೆ ತಾನು ನುಂಗಲಾಗದ ತುತ್ತನ್ನು ನುಂಗಲು ಯತ್ನಿಸುತ್ತಿರುವೆನೇನೋ ವಾಯಿತು. ಭಯಾದರ ಬೆನ್ನ ಹಿಂದೆ ಬಯಕೆ ಅನಿಸಿ ಭಯ ವ್ಯಾಸರಾಯನ ಸಲಹೆಗೆ ಒಪ್ಪಿಕೊಂಡರೆ ಆ ಹುಡುಗಿ, ಆ ರೂಪವತಿ 026 ಆಕಸ್ಮಿಕ ತನ್ನ ಪಕ್ಕದಲ್ಲಿ ತನ್ನ ಮಡದಿಯಂತೆ ಕುಳಿತುಕೊಳ್ಳುತ್ತಾಳೆ. ಸ್ವಲ್ಪ ಹೊತ್ತಾದರೂ ಅವಳ ದೇಹ ಸಾಮೀಪ್ಯದ ಸುಖವನ್ನು ಅನುಭವಿಸಬಹುದು. ಮುಂದೆ ಈ ಉಪಕಾರಕ್ಕಾಗಿ ಮೂರ್ತಿಯ ಮನಸ್ಸು ಏನೇನೋ ಕನಸು ಕಂಡು ಆ ಕನಸಿನಿಂದ ಮೂಡಿದ ಬಯಕೆಯಲ್ಲಿ ಭಯವನ್ನು ಮರೆತ. 6 ಬಯಸಿದುದನ್ನು ಪಡೆಯಬೇಕೆಂದರೆ ಭಯವನ್ನು ಬಿಡಬೇಕು, ಭಯವನ್ನು ಬಿಡಬೇಕು, ಬಯಸಿದುದನ್ನು ಪಡೆಯಬೇಕು. ಹಾಗೆ ಯೋಚಿಸುತ್ತಲೇ ಮೂರ್ತಿ ಇಂದಿರೆಯ ಕಡೆ ನೋಡಿದ. ಏಕೋ ಅವನು ತನ್ನತ್ತ ನೋಡುವುದನ್ನು ಕಂಡು ಇಂದಿರೆ ನಾಚಿ ತಲೆ ಬಾಗಿಸಿದಳು. ಆ ಸಹಜವಾದ ತಲೆ ಬಾಗಿಸುವಿಕೆಯಲ್ಲೂ ಎಂಥ ಬೆಡಗಿದೆ. ಆ ಬಾಗಿದ ತಲೆಯನ್ನು ನೋಡಿದಾಗ ಅವನ ಕಣ್ಣಿಗೆ ಆ ತಲೆಯ ಮರೆಯಲ್ಲಿದ್ದ ನಕ್ಷವೂ ಕಂಡಿತು. ಆ ಮೈ ತನ್ನ ಪಕ್ಕದಲ್ಲಿ ಮಡದಿಯಂತೆ ಎದೆ ಭಯದಿಂದ ದಡದಡಿಸುತ್ತಿದ್ದರೂ ಹುಚ್ಚು ಧೈರ್ಯ ಮಾಡಿ ಹೇಳಿದ ಮೂರ್ತಿ 64 ನೀವೇನೂ ಯೋಚಿಸಬೇಡಿ. ವ್ಯಾಸರಾಯನ ಕಣ್ಣುಗಳು ಮೂರ್ತಿಯ ಕಣ್ಣುನೋಟವನ್ನೇ ಹಿಂಬಾಲಿಸಿ ಅವನು ನೋಡಿದುದನ್ನೆಲ್ಲ ನೋಡಿದವು. ನೋಡಿ ಅವನ ಮುಖದ ಮೇಲೆ ಏನೋ ತಾತ್ಸಾರದ ನಗೆ ಮೂಡಿತು. 66 ನೀನಷ್ಟು ಹೇಳಿದ ಮೇಲೆ ಇನ್ಯಾಕೆ ಸಾರ್ ನನಗೆ ಯೋಚನೆ? ಈಗೋ ಆ ಯೋಚನೆ ಬಿಟ್ಟು ಬಿಟ್ಟೆ ಎಂದು ಹೇಳಿದ. ಅವನ ಮುಖದಲ್ಲಿ ತಾತ್ಸಾರವಿತ್ತಾದರೂ ಆ ತಾತ್ಸಾರ ಅವನ ಧ್ವನಿಯಲ್ಲಿರಲಿಲ್ಲ. ಅದಕ್ಕೆ ಪ್ರತಿಯಾಗಿ ಬೆನ್ನು ಚಪ್ಪರಿಸುವ ಪ್ರಶಂಸಾ ಭಾವವಿತ್ತು. ಆಕಸ್ಮಿಕ ಅಷ್ಟು ಹೇಳಿ ಮೂರ್ತಿಯ ಪಕ್ಕದಲ್ಲಿ ಕುಳಿತಿದ್ದ ವ್ಯಾಸರಾಯ ಮೇಲಕ್ಕೆ ಎದ್ದು ಇಂದಿರಾ ಕುಳಿತ ಸೀಟಿಗೆ ಹೋಗಿ ಕುಳಿತು, 66 ನಾನಿದೀನಿ, ರಾಯರಿದ್ದಾರೆ, ಏನೂ ಹೆದರಿಕೋಬೇಡ ಆ ಎಂದು ಅವಳ ಕೆನ್ನೆಯನ್ನು ಮೃದುವಾಗಿ ತಟ್ಟಿ, ಹಾಗಾದ್ರೆ ನೀನು ಹೋಗಿ ಅವರ ಪಕ್ಕದಲ್ಲೇ ಕೂತುಕೋ. 1201 ಅವನು ಹೇಳಿದುದನ್ನು ಕೇಳಿ ಮೂರ್ತಿ ಇಂದಿರಾ ಇಬ್ಬರೂ ಬೆಚ್ಚಿದರು. ಇಂದಿರೆಯಂತೂ ವ್ಯಾಸರಾಯನ ಮಾತು ಕೇಳಿ ನಕ್ಷಿಕಾಂತವಾಗಿ ಕೆಂಪೇರಿಯ ಜಿ 3 ಎಂದು ಕಂಪಿಸುವ ಧ್ವನಿಯಲ್ಲಿ ಕೇಳಿದಳು. ಚ, ಮತ್ತಿನ್ಯಾವಾಗ ಅಂದುಕೊಂಡೆ? ಆ ಬಾಡಕು ಬಂದ ಮೇಲೆ ಹೋಗಿ ಕೂತಿಯೇನು ನನ್ನ ತಿಥಿ ಮಾಡೋಕೆ? ತಟಕ್ಕನೆ ಬಹು ಕರ್ಕಶವಾಗಿ ಕೇಳಿದ ವ್ಯಾಸರಾಯ. ಹ್ಯಾಗೂ ಇಲ್ಲ, ಹೋಗಿ ಕೂತುಕೋ. ಈಗ್ಲಿಂದ ಅವರ ಪಕ್ಕದಲ್ಲಿ ಕೂತುಕೊಳ್ಳೋದು ಅಭ್ಯಾಸ ಆಗಬೇಕು ಬ್ಯಾಡೋ? ತಟಕ್ಕಂತ ಹೋಗಿ ಕೂತುಕೊಳ್ಳಲಿಕ್ಕಾಗುತ್ತೆ? ನಾಕೋ ಬೇಡ. ಇದಕ್ಕಿಷ್ಟು ನಾಚಿಕೊಂಡ್ರೆ ನಾಳೆ ಹತ್ತಾರು ಜನ ಗಂಡಸರ ಜೊತೆಲಿ ಪಾಟು ಮಾಡಬೇಕಲ್ಲ, ಹೇಗೆ ಮಾಡ್ತಿ? ಹೋಗು, ನಾನು ಹೇಳಿದ ಹಾಗೆ ಕೇಳು ಇಂದಿರಾ ಎಂದ ವ್ಯಾಸರಾಯ. ಆದರೂ ಇಂದಿರಾ ಅವನ ಪಕ್ಕದಿಂದ ಎದ್ದು ಮೂರ್ತಿಯ ಬಳಿಗೆ ಬರಲಿಲ್ಲ. ಉಳಿದೆಲ್ಲ ಯೋಚನೆಗಳನ್ನು ಗೆದ್ದ ಸ್ತ್ರೀ ಸಹಜ ಲಜ್ಜೆ ಅವಳ ಮೈಗೆ ಮೇಲೇಳದಂತೆ ಬೇಡಿ ಬಿಗಿದಿತ್ತು. ಒಮ್ಮೆ ಮೂರ್ತಿಯತ್ತ ಮತ್ತೊಮ್ಮೆ ವ್ಯಾಸರಾಯನತ್ತ ನೋಡಿ ಹಾಗೆ ತಲೆ ತಗ್ಗಿಸಿ ಕುಳಿತಳು. ಈ ಹಾಳು ಹೆಂಗಸರ ಸಮಾಚಾರನೇ ಇಷ್ಟು. ಏನು?